Soujanya ಕೊಲೆ ಪ್ರಕರಣ ನಡೆದು 13 ವರ್ಷಗಳು ಕಳೆದ್ರೂ ಕೂಡ ನ್ಯಾಯಕ್ಕಾಗಿ ಹೋರಾಟಗಳು ಮಾತ್ರ ನಿಂತಿಲ್ಲ. ಇಂದು ಕೂಡ ಸೌಜನ್ಯಾಳಿಗೆ ನ್ಯಾಯಕ್ಕಾಗಿ ಆಗ್ರಹಿಸಿ ಬೆಳ್ತಂಗಡಿ ತಹಶೀಲ್ದಾರ್ ಕಚೇರಿಯಲ್ಲಿ ಹೈಡ್ರಾಮಾನೇ ನಡೆದಿದೆ. ನ್ಯಾಯಕ್ಕಾಗಿ ಆಗ್ರಹಿಸಿ ಮನವಿ ಸಲ್ಲಿಸೋಕೆ ತೆರಳಿದ್ದಂತಹ ಹೋರಾಟಗಾರರನ್ನ ತಹಸೀಲ್ದಾರ್ ಕಚೇರಿಯಲ್ಲಿ ತಡೆಯಲಾಗಿದೆ. ಆ ವೇಳೆ ಪೊಲೀಸರು ತೋರಿಸಿದಂತಹ ವರ್ತನೆ ವಿರುದ್ಧ ಈಗ ಹೋರಾಟಗಾರರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮನವಿ ಸಲ್ಲಿಸೋಕೆ ಕಚೇರಿಗೆ ಬಂದಾಗ ತಹಸೀಲ್ದಾರ್ ಅವರು ಇರಲಿಲ್ಲ. ಕರೆ ಮಾಡಿದಾಗ ತಾವು ಔಟ್ ಆಫ್ ಸ್ಟೇಷನ್ ಇರೋದಾಗಿ ಮತ್ತು ಭೇಟಿಗೆ ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿಲ್ಲ ಅನ್ನೋದನ್ನ ಪ್ರಶ್ನಿಸಿದ್ರು. ಸಾರ್ವಜನಿಕ ಅಧಿಕಾರಿಗಳನ್ನ ಭೇಟಿ ಮಾಡೋಕೆ ಈಗ ಮನವಿ ಸಲ್ಲಿಸೋಕೆ ಬರುವಾಗ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಬರ್ಬೇಕೆ, ಇದು ಯಾವ ನ್ಯಾಯ ಅಂತ ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಉಪ ತಹಸೀಲ್ದಾರ್ ಕೂಡ ಕಚೇರಿಯಲ್ಲಿ ಇರಲಿಲ್ಲ, ಅವರ ಕೊಠಡಿಗಳಿಗೆ ಕೂಡ ಬೀಗ ಹಾಕಲಾಗಿತ್ತು. ಕೊನೆಗೆ ನಮ್ಮ ಮನವಿಯನ್ನ ಟಪಾಲು ವಿಭಾಗದಲ್ಲಿ ನೀಡುವಂತೆ ಹೇಳಿದ್ರು. ಅದರಂತೆ ಟಪಾಲು ವಿಭಾಗದಲ್ಲಿ ಮನವಿ ಪತ್ರವನ್ನ ನೀಡಿ ಬಂದಿದ್ದೇವೆ. ನಾವು ಮನವಿಯನ್ನ ಸಲ್ಲಿಸಲು ಬಂದಿದ್ದೇವೆಯೇ ಹೊರತು ಹಲ್ಲೆ ಮಾಡೋಕೆ ಅಲ್ಲ. ಇಡೀ ಬೆಳ್ತಂಗಡಿ ಪೊಲೀಸ್ ಠಾಣೆಯ ಸಿಬ್ಬಂದಿಯನ್ನೇ ನಿಯೋಜಿಸಲಾಗಿತ್ತು. ಸಾಮಾನ್ಯವಾಗಿ ಒಂದು ದೂರು ನೀಡೋಕೆ ಹೋದ್ರೆ ಸಿಬ್ಬಂದಿ ಇಲ್ಲ, ತುಂಬಾ ಕೇಸ್ಗಳಿವೆ ಅಂತ ತಿಂಗಳುಗಟ್ಲೆ ಕಾಯಿಸ್ತಾರೆ. ಆದ್ರೆ ಇಂದು ನಮ್ಮನ್ನ ತಡೆಯೋಕೆ ಇಡೀ ಪೊಲೀಸ್ ಪಡೆಯೇ ಬಂದಿದೆ. ನಮ್ಮನ್ನ ಭಯೋತ್ಪಾದಕರಂತೆ ಕಾಣಲಾಗ್ತಾ ಇದೆ ಅಂತ ಹೋರಾಟಗಾರರು ಗುಡುಗಿದ್ದಾರೆ. ಮನವಿ ನೀಡಿ 15 ನಿಮಿಷದಲ್ಲಿ ವಾಪಸ್ ಹೋಗ್ತಾ ಇದ್ವು. ಆದ್ರೆ ಅನಗತ್ಯವಾಗಿ ಗೊಂದಲ ಸೃಷ್ಟಿಸಲಾಯಿತು. Soujanya ಹೋರಾಟವನ್ನ ಯಾರಿಂದಾನೂ ನಿಲ್ಲಿಸೋಕೆ ಸಾಧ್ಯವಿಲ್ಲ, ನಮ್ಮ ಹಕ್ಕನ್ನ ಹತ್ತಿಕ್ಕೋಕೆ ಯಾರಿಗೂ ಸಾಧ್ಯವಿಲ್ಲ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.